ಮೈಸೂರಿನ ವಸ್ತು ಪ್ರದರ್ಶನ ಆವರಣದಲ್ಲಿ ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆ ಈ ಬಾರಿ ಆಯೋಜನೆ ಮಾಡಿರುವಂಥದ್ದು. ಸರ್ಕಾರದಿಂದ ಯಾವೆಲ್ಲ ಯೋಜನೆಗಳನ್ನ ಜನರಿಗೆ ತಲುಪಿಸಲಾಗಿದೆ, ಅವೆಲ್ಲ ಯೋಜನೆಗಳನ್ನ ಜನರಿಗೆ ತೋರಿಸುವಂತಹ ಮತ್ತು ಏನೆಲ್ಲ ಸರ್ಕಾರ ಈ ಒಂದು ಕೆಲಸವನ್ನ ಮಾಡಿದೆ ಅಂತಕ್ಕಂಥದ್ದನ್ನ ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆ ಮಾಡ್ತಾ ಇದೆ. ಕಂಪ್ಲೀಟ್ ಆಗಿ ಏನು ಆ ಗೃಹಲಕ್ಷ್ಮಿ ಯೋಜನೆ ಏನಿದೆ, ಆ ಒಂದು ಮಹಿಳೆಯರಿಗೆ ಆ ಹಣವನ್ನ ಎರಡು ಸಾವಿರ ರೂಪಾಯಿಗಳನ್ನ ಏನು ನೋಡು ನೀಡುವುದೇನಿದೆ ಅದನ್ನ ತೋರಿಸುವಂತಹ ಒಂದು ಚಿತ್ರಣವನ್ನ ಇಲ್ಲಿ ತೋರಿಸಲಾಗಿರುವಂಥದ್ದು. ಕಾಂಗ್ರೆಸ್ ಸರ್ಕಾರ ಕೊಟ್ಟಂತಹ ಐದು ಗ್ಯಾರಂಟಿಗಳನ್ನ ನಾವು ಪೂರೈಕೆಯನ್ನ ಮಾಡಿದ್ದೀವಿ. ಪ್ರತಿ ತಿಂಗಳು ಮಹಿಳೆಯರಿಗೆ ನೀಡುತ್ತಿರುವ ಎರಡು ಸಾವಿರದ ರೂಪಾಯಿಗಳು ಏನು ರಾಜ್ಯದ ಒಂದು ಪಾಯಿಂಟ್ ಎರಡು ಒಂದು ಕೋಟಿ ಮಹಿಳೆಯರನ್ನ ಇದು ತಲುಪಿಸ್ತಾ ಇದೆ, ತಲುಪ್ತಾ ಇದೆ. ಅದು ಅವರ ಅನುಕೂಲಕ್ಕೆ ಅದು ಬಳಕೆ ಆಗ್ತಾ ಇದೆ ಅನ್ನೋದನ್ನ ಇಲ್ಲಿ ತೋರಿಸುವಂತ ಪ್ರಸ್ತ ಇದನ್ನ ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆ ಮಾಡ್ತಾ ಇರುವಂತದ್ದು. ಕರ್ನಾಟಕ ಕರ್ನಾಟಕ ಸರ್ಕಾರ ಕೊಟ್ಟಂತಹ ಶಕ್ತಿ ಯೋಜನೆ, ಅನ್ನಭಾಗ್ಯ, ಗೃಹಲಕ್ಷ್ಮಿ ಮತ್ತು ಗೃಹಜ್ಯೋತಿ ಮತ್ತು ಯುವ ನಿಧಿ ಯೋಜನೆಗಳೇನಿದೆ ಅವೆಲ್ಲವನ್ನ ನಾವು ಸಮರ್ಪಕವಾಗಿ ಜನರಿಗೆ ತಲುಪಿಸಿದ್ದೀವಿ ಅನ್ನೋದನ್ನ ತೋರಿಸೋದಕ್ಕೆ ಈಗ ವಾರ್ತಾ ಮತ್ತು ಸಾರ್ವಜನಿಕ ಇಲಾಖೆ ಮುಂದಾಗಿರುವಂತದ್ದು. ಸದ್ಯ ಈ ಒಂದು ಮೈಸೂರಿನ ಎಕ್ಸಿಬಿಷನ್ ಗ್ರೌಂಡ್ ಏನಿದೆ ಅಲ್ಲಿ ಈ ಒಂದು ಚಿತ್ರಣವನ್ನ ತೋರಿಸಿದ್ದಾರೆ. ಕ್ಲೀನ್ ಆಗಿ ಒಂದು ಯಾವುದೋ ಒಂದು ದೊಡ್ಡ ಕಚೇರಿಯಲ್ಲಿ ಇವೆಲ್ಲವೂ ಇದೆ ಅನ್ನೋ ರೀತಿಯಲ್ಲಿ ಇದೆ. ಇವೆಲ್ಲವೂ ಕೂಡ ಟೆಂಪ್ರರಿ ಆಗಿ ಮಾಡಿರುವಂತದ್ದು. ತುಂಬಾ ಅದ್ಭುತವಾಗಿ ಎಲ್ಲರಿಗೆ ಎಲ್ಲರೂ ಬಂದು ನೋಡುವಂತ ಸಂದರ್ಭದಲ್ಲಿ ಇವೆಲ್ಲ ಮೆಸೇಜ್ಗಳು ಅವರಿಗೆ ತಲುಪುತ್ತೆ. ಸೊ ಆ ರೀತಿಯಾಗಿ ಇರುವಂತದ್ದು ಇದು ಗೃಹಜ್ಯೋತಿ ಏನಿದೆ ಅದನ್ನ ತೋರಿಸ್ತಾ ಇದ್ದಾರೆ. ಗೃಹಜ್ಯೋತಿ ಯೋಜನೆ ಏನು ಜನರಿಗೆ ತಲುಪಿದೆ ಅದನ್ನು ಕೂಡ ನಾವು ತಲುಪಿಸಿದ್ದೀವಿ ಅಂತ ಹೇಳಿ ಅದನ್ನ ತೋರಿಸುವಂತ ಪ್ರಯತ್ನ ಮಾಡ್ಕೊಡ್ತಾ ಇರುವಂತದ್ದು. ಜೊತೆ ಭಾಗ್ಯದ ಜೊತೆಗೆ ಬೆಳಕು ಅಂತಕ್ಕಂಥ ಒಂದು ಕಾನ್ಸೆಪ್ಟ್ ಇದು. ಸೊ ಸುಮಾರು ಒಂದು ಪಾಯಿಂಟ್ ಆರು ಕೋಟಿ ಜನರನ್ನ ಇದು ತಲುಪ್ತಾ ಇದೆ. ಒಂಬತ್ತು ಸಾವಿರದ ನಾನ್ನೂರ ಐವತ್ತೈದು ಕೋಟಿ ರೂಪಾಯಿಗಳು ಇದಕ್ಕೆ ವಿನಿಯೋಗ ಆಗಿರುವಂತದ್ದು. ಸೊ ಹಾಗೇನೆ ಅಸಂಘಟಿತ ಕಾರ್ಮಿಕರ ಕ್ಷೇಮಾಭಿವೃದ್ಧಿ ವಿಚಾರಕ್ಕೆ ಸಂಬಂಧಪಟ್ಟಂತಹ ಒಂದು ಚಿತ್ರಣ ಇದಾಗಿರುವಂಥದ್ದು. ಮತ್ತು ಅವಕಾಶ ವಂಚಿತರಿಗೆ ಬೆಂಬಲವನ್ನ ಕೊಡುವ ನಿಟ್ಟಿನಲ್ಲಿ ಆ ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆ ಯಾವ ರೀತಿಯ ಕೆಲಸವನ್ನ ಮಾಡ್ತಾ ಇದೆ ಅನ್ನೋದನ್ನ ತೋರಿಸುವಂತ ಪ್ರಯತ್ನ ಆಗಿರುವಂತದ್ದು. ಆ ಮತ್ತೊಂದು ಕಡೆಯಲ್ಲಿ ನೂರು ಹೊಸ ಮೌಲಾನಾ ಆಜಾದ್ ಶಾಲೆ ಹಾಗೂ ಇಪ್ಪತ್ತೈದು ಅಲ್ಪಸಂಖ್ಯಾತರ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗಳನ್ನ ಪ್ರಾರಂಭ ಮಾಡೋದಕ್ಕೆ ಈಗ ಸರ್ಕಾರ ಆ, ಮುಂದಾಗಿದೆ. ಸೊ ಅದರ ಒಂದು ಚಿತ್ರಣವನ್ನ ಕೂಡ ಇಲ್ಲಿ ತೋರಿಸಲಾಗಿರುವಂತದ್ದು. ಪ್ರತಿ ಹೋಬಳಿಯಲ್ಲೂ ಕೂಡ ವಸತಿ ಶಾಲೆಗಳು ಇರಬೇಕು ಅಂತಕ್ಕಂಥದ್ದು ಸರ್ಕಾರದ ಆಸೆ ಆಗಿರ್ತಕ್ಕಂಥದ್ದು, ಸೊ ನಿರ್ಧಾರ ಆಗಿರುವಂತದ್ದು. ಅದನ್ನು ನಾವು ಮಾಡ್ತೀವಿ ಅನ್ನೋದನ್ನ ಇಲ್ಲಿ ತೋರಿಸ್ತಾ ಇರ್ತಕ್ಕಂಥದ್ದು ಸರ್ಕಾರ. ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆ ಈಗ ಎಲ್ಲವನ್ನ ತೋರಿಸ್ತಾ ಇದೆ. ತುಂಬಾ ಚೆನ್ನಾಗಿ ಸರ್ಕಾರ ಏನೆಲ್ಲ ಮಾಡಿದೆ ಅನ್ನೋದನ್ನ ಜನರಿಗೆ ತಲುಪಿಸುವಂತ ಪ್ರಯತ್ನ ಆ ಇದಾಗಿರುವಂತದ್ದು ಗಮನಿಸ್ತಾ ಇದ್ದೀವಿ. ಇದು ಅನ್ನಭಾಗ್ಯ ಯೋಜನೆ, ಯಾರು ಕೂಡ ಹಸುವಿನಿಂದ ರಾಜ್ಯದಲ್ಲಿ ಬಳಲಬಾರದು ಅನ್ನೋ ಉದ್ದೇಶದಿಂದಾಗಿ ಕೊಟ್ಟಿರ್ತಕ್ಕಂತಹ ಅನ್ನಭಾಗ್ಯ ಯೋಜನೆಯನ್ನ ಇಲ್ಲಿ ತೋರಿಸ್ತಾ ಇದ್ದಾರೆ. ಆ ಪ್ರತಿ ಮನೆಯೂ ಕೂಡ ಎಲ್ಲರೂ ಕೂಡ ಹಸುವಿನಿಂದ ಮುಕ್ತರಾಗಬೇಕು, ಎಲ್ಲರೂ ಕೂಡ ಊಟವನ್ನ ಮಾಡಬೇಕು ಅನ್ನೋ ಕಾರಣಕ್ಕಾಗಿ ಈ ಒಂದು ಅನ್ನಭಾಗ್ಯ ಯೋಜನೆಯನ್ನ ಸರ್ಕಾರ ತಂದಿತ್ತು. ಅದು ನಿಜಕ್ಕೂ ಕೂಡ ಯಶಸ್ವಿ ಕೂಡ ಆಗಿದೆ. ಸೊ ಆ ಯೋಜನೆಯನ್ನು ಕೂಡ ತೋರಿಸುವಂತ ಪ್ರಯತ್ನ ಈಗ ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆ ಈಗ ಮಾಡಿರುವಂಥದ್ದು. ಇದು ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆಯ ಈ ಒಂದು ವಸ್ತು ಪ್ರದರ್ಶನ ಆವರಣದಲ್ಲಿರ್ತಕ್ಕಂತಹ ಒಂದು ಮಳಿಗೆ ಇದು. ಇಲ್ಲಿಗೆ ಜನ ಏನು ಮೈಸೂರು ದಸರಾವನ್ನ ನೋಡೋದಕ್ಕೆ ಬಂದಂತವರು ಈ ಒಂದು ವಸ್ತು ಪ್ರದರ್ಶನ ಆವರಣದಲ್ಲಿ ಇರ್ತಕ್ಕಂತಹ ಇವೆಲ್ಲವನ್ನು ಕೂಡ ನೋಡ್ಬೇಕಾಗಿದೆ. ಎಲ್ಲದರಲ್ಲೂ ಕೂಡ ಒಂದು ಮೆಸೇಜ್ಗಳು ಇದೆ. ಸೊ ಹಾಗಾಗಿ ಇವೆಲ್ಲವನ್ನು ಕೂಡ ನೋಡ್ಬೇಕಾಗಿದೆ. ಇದು ಶಕ್ತಿ ಯೋಜನೆ, ಮಹಿಳೆಯರಿಗೆ ಉಚಿತವಾದಂತಹ ಬಸ್ ಪ್ರಯಾಣ ಏನಿದೆ ಇದನ್ನ ಈಗ ರೆಡಿ ಮಾಡಿದ್ದಾರೆ. ಗಮನಿಸ್ತಾ ಇದೀವಿ ಎಷ್ಟು ನೀಟಾಗಿ ಅದನ್ನ ತೋರಿಸ್ತಾ ಇದ್ದಾರೆ. ಕೇವಲ ಆಧಾರ್ ಕಾರ್ಡ್ ಅನ್ನ ತೋರಿಸಿದ್ರೆ ಸಾಕು, ಫ್ರೀ ಆಗಿ ಉಚಿತವಾಗಿ ಪ್ರಯಾಣವನ್ನ ಮಾಡಬಹುದು. ಎಷ್ಟೋ ಜನ ಇದರಿಂದ ಅನುಕೂಲವನ್ನ ಪಡೆದಿದ್ದಾರೆ. ಗಾರ್ಮೆಂಟ್ಸ್ ಗಳಿಗೆ ಹೋಗುವಂತವರು ಮತ್ತು ದಿನಕ್ಕೆ ಕೆಲಸ ಮಾಡ್ತಕ್ಕಂಥ ಮಹಿಳೆಯರಾಗಿರಬಹುದು, ಎಲ್ಲ ಒಂದ್ ಕಡೆ ಓಡಾಡಬೇಕು ಅಂದಾಗ ಸೊ ಬೇರೆಯವ್ರನ್ನ ಅವಲಂಬಿಸದೆ ನಾವು ಉಚಿತವಾಗಿ ಬಸ್ನಲ್ಲಿ ಪ್ರಯಾಣ ಮಾಡೋದಕ್ಕೆ ಈಗ ಸರ್ಕಾರ ಮಾಡಿಕೊಟ್ಟಂತಹ ಅನುಕೂಲಗಳನ್ನ ಈಗ ತೋರಿಸ್ತಾ ಇರ್ತಕ್ಕಂಥದ್ದು. ಒಂದಷ್ಟು ಚಿತ್ರಣಗಳು ಏನು ಮಹಿಳೆಯರಿಗೆ ಮತ್ತು ಬಡವರಿಗೆ ಕೊಟ್ಟಂತ ಯೋಜನೆಗಳೇನಿದಾವೆ, ಆದ್ರಿಂದ ಸಿದ್ದರಾಮಯ್ಯನವ್ರನ್ನ ಅವರೆಷ್ಟು ಪ್ರೀತಿಸ್ತಾರೆ, ಎಷ್ಟು ಜನ ಆಶೀರ್ವದಿಸಿದ್ದಾರೆ ಅಂತಕ್ಕಂಥ ಒಂದು ಚಿತ್ರಣವನ್ನ ನಾವು ಗಮನಿಸ್ತಾ ಇದ್ದೀವಿ. ಇತ್ತೀಚೆಗೆ ಅಜ್ಜಿಯೊಬ್ರು ಸಿಹಿ ನೀಡಿ ಅವರಿಗೆ ತಾನು ಏನೋ ಒಂದು ಆ ಸ ಖರೀದಿ ಮಾಡದೆ ನೀವು ಕೊಟ್ಟಂತ ಹಣದಲ್ಲಿ ಅನ್ನೋದನ್ನ ತೋರಿಸುವ ತೋರಿಸುವ ಸಂದರ್ಭದಲ್ಲಿ ಸಿದ್ದರಾಮಯ್ಯ ಅವರಿಗೆ ಸಿಹಿ ಹಂಚಿದ್ದಂತಹ ಒಬ್ಬ ಆ ಮಹಿಳೆಯ ಚಿತ್ರ. ಹೀಗೆ ಆ ಸರ್ಕಾರಕ್ಕೆ ಸಂಬಂಧಪಟ್ಟಂತಹ ಮತ್ತು ಅವರ ಯೋಜನೆಗಳಿಗೆ ಸಂಬಂಧಪಟ್ಟಂತಹ ಎಲ್ಲ ಚಿತ್ರಣಗಳನ್ನ ಇದರಲ್ಲಿ ತೋರಿಸುವಂತ ಪ್ರಯತ್ನವನ್ನ ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆ ಮಾಡಿದೆ. ಒಟ್ಟಾರೆ ಈ ಒಂದು ಎಕ್ಸಿಬಿಷನ್ ಗ್ರೌಂಡ್ ಏನಿದೆ, ಸೊ ಇಲ್ಲಿ ಒಂದಕ್ಕಿಂತ ಒಂದು ಅದ್ಭುತಗಳು ಇಲ್ಲಿ ಸೃಷ್ಟಿಯಾಗಿರ್ತಕ್ಕಂಥದ್ದು ನೋಡೋದಕ್ಕಂತೂ ಅಷ್ಟೇ ಖುಷಿ ಕೊಡುತ್ತೆ. ನೀವು ಮೈಸೂರಿಗೆ ಬಂದಾಗ ಅರಮನೆ, ಲೈಟಿಂಗ್ಸ್, ಫುಡ್ ಫೆಸ್ಟ್, ಯುವ ದಸರಾ ಇವೆಲ್ಲದರ ಜೊತೆಗೆ ಈ ಒಂದು ಎಕ್ಸಿಬಿಷನ್ ಸೆಂಟರ್ ಏನಿದೆ ಇಲ್ಲಿ ಬಂದು ಏನೆಲ್ಲ ಇಲ್ಲಿ ರೆಡಿ ಮಾಡಿದ್ದಾರೆ, ಏನೆಲ್ಲ ಮಾಹಿತಿಗಳಿದೆ, ಹೇಗಿದೆ ಅನ್ನೋದನ್ನಾದ್ರೂ ಒಂದ್ಸರಿ ನೀವು ಎಲ್ಲರೂ ಕೂಡ ಬಂದಾಗ ಗಮನಿಸಲೇಬೇಕು. ಕ್ಯಾಮರಾ ಪರ್ಸನ್ ದಯಾನಂದ್ ಬಾಬು ಜೊತೆ ವಿಕಾಸ್, Btv Kannada, Mysuru.